ನಿಮಗೆ P C O S ಇರಲಿ ಅಥವಾ P C O D ಇರಲಿ ಅಥವಾ ತೂಕ ಹೆಚ್ಚಾಗಿರಲಿ, ನೀವು ಮೂರು ಅಂಶಗಳ ಕಡೆಗೆ ತುಂಬ ಹೆಚ್ಚಿನ ಗಮನ ಕೊಡಬೇಕು. ಮೊದಲನೇದು ನಿಮ್ಮ ಇನ್ಸುಲಿನ್ ರೆಸಿಸ್ಟೆನ್ಸ್, ಎರಡನೇದು ಇನ್ಫ್ಲಮೇಷನ್, ಮೂರನೇದು ಮೇಲ್ ಹಾರ್ಮೋನ್ಸ್ ಅಥವಾ ಪುರುಷರ ಹಾರ್ಮೋನ್ಗಳು. ಇದರ ಕಡೆಗೆ ನೀವು ತುಂಬ ಗಮನ ಹರಿಸಬೇಕು. ಈ ಮೂರನ್ನುವೆ ತುಂಬ ಸುಲಭವಾಗಿ ಬೇಗ ಹೇಗೆ ಕಡಿಮೆ ಮಾಡ್ಕೋಬೇಕು? ನಿಮ್ಮ ಪ್ರಕೃತಿಗೆ ತಕ್ಕಂತಹ ಪೌಷ್ಟಿಕಾಂಶಯುಕ್ತ ಆಹಾರ, ನಿಮ್ಮ ಪ್ರಕೃತಿಗೆ ತಕ್ಕಂತಹ ವ್ಯಾಯಾಮಗಳು. ಈ ವ್ಯಾಯಾಮಗಳಲ್ಲಿ ದೈಹಿಕ ವ್ಯಾಯಾಮ ಹಾಗೆ ಮಾನಸಿಕ ವ್ಯಾಯಾಮ ಎರಡೂ ಸಹ ಸೇರಿರುತ್ತೆ. ಮೂರನೆಯದು ಒಳ್ಳೆ ನಿದ್ದೆ ಮಾಡುವಂಥದ್ದು. ನಾಲ್ಕನೆಯದು ನಿಮ್ಮ ಒಂದು ಸ್ಟ್ರೆಸ್ ಅಥವಾ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡ್ಕೊಳ್ಳೋದು. ಆಮೇಲೆ ಇದು ಎಲ್ಲದನ್ನೂ ನಿರಂತರವಾಗಿ ಬಿಡದೇ ಇರೋ ಹಾಗೆ ಇದನ್ನು ಕಂಟಿನ್ಯೂ ಮಾಡೋದು ಅಥವಾ ಮುಂದುವರಿಸ್ಕೊಂಡು ಹೋಗೋದು ಸಹ ತುಂಬ ಇಂಪಾರ್ಟೆಂಟು. ನೀವು ಈ ಥರ ಮಾಡಿದಾಗ ನಿಮ್ಮ ಈ ಮೂರು ತೊಂದರೆಗಳು P C O S ಇರಲಿ, P C O D ಇರಲಿ ಅಥವಾ ನಿಮ್ಮ ತೂಕ ಇರಲಿ, ತುಂಬ ಬೇಗ ಕಡಿಮೆ ಆಗುತ್ತೆ. ಇದೇ ಥರ ನೀವು ನೈಸರ್ಗಿಕವಾಗಿ ಇವುಗಳನ್ನು ಕಮ್ಮಿ ಮಾಡಿಕೊಂಡು ಬೇಗ ತಿಂಗಳಿಗೆ ಮುಟ್ಟಾಗೋ ಥರ ಅಥವಾ ನೀವು ಬೇಗ ನೈಸರ್ಗಿಕವಾಗಿ ಗರ್ಭ ಧರಿಸುವ ಥರ ಆಗ್ಬೇಕಂತಂದ್ರೆ ನನ್ನ ಒಂದು ವಿ ಉಚಿತ ವೆಬಿನಾರ್ಗೆ ನೀವು ರಿಜಿಸ್ಟರ್ ಆಗಿ, ರಿಜಿಸ್ಟ್ರೇಷನ್ ಲಿಂಕು ನನ್ನ ಪ್ರೊಫೈಲಲ್ಲಿದೆ. ಹಾಗೆಯೇ yes ಅಂತ ಹೇಳಿ ನಾನು ನಿಮಗೆ ಲಿಂಕ್ ಕಳಿಸ್ತೇನೆ.